Vijayalakshmi ಹಾಗೂ pavithra gowda ನಡುವೆ ವಾರ್ನಿಂಗ್ ನಡೆಯುತ್ತಿದೆ. ಜಡ್ಜ್ ಕೇಳಿದ ಪ್ರಶ್ನೆಗೆ ಪವಿತ್ರ ಗೌಡರವರು ಏನೆಂದು ಹೇಳಿದರು ಎಂದು ನೋಡೋಣ ಬನ್ನಿ. ಜಡ್ಜ್ ಕೇಳಿದ ಪ್ರಶ್ನೆ, ಪವಿತ್ರ ಗೌಡರವರು ದರ್ಶನ್ ರವರ ಪತ್ನಿಯೇ? ಇಲ್ಲ ಎಂದು ವಾದ ಮಾಡಿದ ಲಾಯರ್, ಸರ್ಕಾರಿ ಲಾಯರ್ ಕೂಡ ಹೇಳಿದ್ದಾರೆ. ಹಾಗಾದರೆ ಪವಿತ್ರ ಗೌಡ ಯಾರು ಎಂದು ಕೇಳಿದ್ದಾರೆ. ಪವಿತ್ರ ಗೌಡರವರು ಮಿಸ್ಟರ್ಸ್ ಎಂದು ಲಾಯರ್ ಹೇಳಿದ್ದಾರೆ. ಆದರೆ ಜಡ್ಜ್ರವರು, ಆದರೆ ದರ್ಶನ್ ರವರಿಗೆ ಮದುವೆ ಆಗಿಲ್ಲವಾ ಎಂದು ಕೇಳಿದ್ದಾರೆ. ಆಗಿದೆ ಎಂದು ಹೇಳಿದ್ದಾರೆ. ಪವಿತ್ರ ಗೌಡರವರು ಇನ್ನು ಮುಂದೆ ಏನು ಹೇಳುತ್ತಾರೋ, ಈ ಕೋರ್ಟಿನಲ್ಲಿ ಇನ್ನು ಮುಂದೆ ಏನು ಹೇಳುತ್ತಾರೋ, ದರ್ಶನ್ ರವರು ನನ್ನ ಪತಿ ಎಂದು ಹೇಳಿದರೆ ಆಗ ಬೇರೆ ಸಾಕ್ಷ್ಯಗಳನ್ನು ಅವರು ಉತ್ಪತ್ತಿ ಮಾಡಬೇಕಾಗುತ್ತದೆ. ಇದರಿಂದ ದರ್ಶನ್ ರವರು ಜೈಲಿಗೆ ಹೋಗುವ ಸಾಧ್ಯತೆ ಜಾಸ್ತಿ ಇದೆ. ಆದರೆ ಪವಿತ್ರ ಗೌಡರವರು ಹಾಗೆ ಮಾಡುವುದಿಲ್ಲ. ವಿಜಯಲಕ್ಷ್ಮಿ ಅವರ ಬಗ್ಗೆ ಅವರಿಗೆ ಭಯ ಇದೆ. ಅವರು ವಿಜಯಲಕ್ಷ್ಮಿ ಒಬ್ಬರು ಒಂದು ದಿಟ್ಟ ಮಹಿಳೆ. ಆದುದರಿಂದ ಅವರು ಪತಿಯನ್ನು ಎಂಥ ಕಷ್ಟದಲ್ಲೂ ಬಿಟ್ಟುಕೊಡಲಿಲ್ಲ. ಹಾಗಾಗಿ ಅವರು ವಿಜಯಲಕ್ಷ್ಮಿ ಅವರ ಸುದ್ದಿಗೆ ಹೋಗುತ್ತಿಲ್ಲ. ಹಾಗಾಗಿ ತನ್ನ ಪತಿಯನ್ನು ಪತಿ, ದರ್ಶನ್ ರವನ್ನು ಪತಿ ಎಂದು ಹೇಳಲು ಅವರು ಆಗುವುದಿಲ್ಲ ಎಂದು ತಿಳಿದುಕೊಂಡಿದ್ದೇನೆ. ಹಾಗಾಗಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಪವಿತ್ರ ಗೌಡರವರು ಅಂದುಕೊಂಡಿರುವುದು ಹೀಗೆ. ಲಾಯರ್ ಮತ್ತೆ ಮೇ 14ರಂದು ಈ ಜಡ್ಜ್ಮೆಂಟನ್ನು ಮುಂದೂಡಲಾಗಿದೆ. ಆಗ ಪವಿತ್ರ ಗೌಡರ ಹೇಳಿಕೆಗಾಗಿ ಕಾಯುತ್ತಿದ್ದಾರೆ. ಹೀಗಾಗಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಪವಿತ್ರ ಗೌಡರವರಿಗೆ ತಿಳಿದುದರಿಂದ ಅವರು ಅವರ ಸುದ್ದಿಗೆ ಬರುತ್ತಿಲ್ಲ. ಹಾಗಾಗಿ ಸ್ವಲ್ಪ ದಿನದಿಂದಲೂ ಕೂಡ ಅವರು ದೂರವಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.